ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತು ವೆಜ್ ಫ್ರೈಡ್ ರೈಸ್ ಮಾಡೋಣ ಅಂತೇಳಿ ತರಕಾರಿಗಳನ್ನ ಕಟ್ ಮಾಡ್ಕೊಳಕ್ಕೆ ಅಂತೇಳಿ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೈಮು ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರೂ ಟೈಮ್ ಹೆಂಗೆ ಹೋಗುತ್ತೆ ಅಂತ ಅಂದರೆ, ಹಿಂಗೆ ಹಿಂಗೆ ನೋಡಿ ಹಂಗೆ ಆ ಕಡೆ ನೋಡೋ ಅಷ್ಟರಲ್ಲಿ ಆಗಲೇ ಎಂಟು ಗಂಟೆ ಆಗೋಗಿರುತ್ತೆ. ಅವನಿಗೆ ತಿಂಡಿ ಕೊಡೋ ಟೈಮು ಸೋಹನ್ಗೆ. ಅವನು ಕೂಡ ಸಂಜೆ ಬೇಗನೆ ಮಲ್ಕೊಂಡಿದ್ದ, ನೈಟು ಹೋಮ್ವರ್ಕ್ ಮಾಡಿರಲಿಲ್ಲ. ಹಾಗಾಗಿ ಹಿಂದಿನ ವೀಡಿಯೋಗಳನ್ನು ನೀವು ನೋಡಿರ್ತೀರ. ಅವನಿಗೆ ಪಕ್ಕದಲ್ಲಿ ಯಾರಾದರೂ ಇರಬೇಕು ಹೋಮ್ವರ್ಕ್ ಮಾಡ್ಸೋಕ್ಕೆ, ಯಾರಾದರೂ ಅಲ್ಲ ನಾನೇ ಇರಬೇಕು ಹೋಮ್ವರ್ಕ್ ಮಾಡ್ಸೋಕ್ಕೆ. ಹಾಗಾಗಿ ಇಲ್ಲೇ ಅಡುಗೆ ಮನೆಯಲ್ಲೇ ಬಂದು ಹೋಮ್ವರ್ಕ್ ಮಾಡ್ತಾ ಕೂತಿದ್ದಾನೆ ಹಿಂದ್ಗಡೆ. ಪರ್ಸ್ನಲಿ ನನಗೆ ವೆಜ್ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟ. ನಾನೇನಾದರೂ ವೆಜ್ ರೆಸ್ಟೋರೆಂಟ್ಗೆ ಹೋದರೆ ಬೇರೆ ನಾನು ಬಿರಿಯಾನಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಆ ರೀತಿ ಏನೂ ತೊಗೊಳಲ್ಲ. ನಾನು ತೊಗೊಳೋದೇ ವೆಜ್ ಫ್ರೈಡ್ ರೈಸು. ಹಾಗಾಗಿ ಮನೇಲೂ ಕೂಡ ಅವಾಗವಾಗ ಮಾಡ್ತಾ ಇರ್ತೀನಿ. ತರಕಾರಿ ಒಂದು ಫಟಾಫಟ ಅಂತ ಹೆಚ್ಕೊಂಡ್ಬಿಟ್ರೆ ಬೇಗ ಬೇಗ ಆಗೋಗುತ್ತೆ ಈ ತಿಂಡಿ. ಸೊ ಪಕ್ಕದಲ್ಲಿ ಅನ್ನ ಕೂಡ ರೆಡಿಯಾಗಿದೆ ಆಲ್ರೆಡಿ. ಅನ್ನ ಆವಾಗಲೇ ಮಾಡಿದ್ದೆ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಅನ್ನಕ್ಕೆ ಇಟ್ಬಿಟ್ಟೆ, ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೋಹನ್ ಸಂಜೆ ಆಟ ಆಡೋಕ್ಕೆ ಹೋಗಿದ್ದಾಗ ಸ್ವಲ್ಪ ಬಿದ್ದು ಮಂಡಿನ ತರ್ಚ್ಕೊಂಡು ಬಂದಿದ್ದ. ಅವನು ಅದನ್ನೇ ನೆಪ ಮಾಡಿಕೊಂಡು, ಓ ನೋವ್ತಾ ಇದೆ ನನಗೆ, ಹೋಮ್ವರ್ಕ್ ಮಾಡೋಕ್ಕಾಗಲ್ಲ, ಸ್ಕೂಲ್ಗೆ ಹೋಗಲ್ಲ ಅಂತೇಳಿ ಹಠ ಮಾಡ್ತಾ ಇದ್ದ. ನೋಡಿ ಎಷ್ಟಾಗಿದೆ ಅಂತೇಳಿ ತೋರಿಸ್ತೀನಿ. ಆ್ಯಕ್ಚುಲಿ ಅವ್ನು ಬಿದ್ದಾಗ ನನಗೆ ಹೇಳೇ ಇರಲಿಲ್ಲ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು. ನಾನು ಅವ್ನು ಮಲಗಿದಾಗ ನೈಟ್ ನೋಡಿಬಿಟ್ಟು ಅವನಿಗೆ ಸ್ವಲ್ಪ ಮೆಡಿಸಿನ್ ಹಾಕಿದ್ದೆ. ಬೆಳಗ್ಗೆ ಎದ್ದ ಮೇಲೆ ಕೇಳಿದ್ರೆ ನನಗೆ ನೋವಿರಲಿಲ್ಲ, ಅದಕ್ಕೆ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಹೋಮ್ವರ್ಕ್ ಮಾಡಿಲ್ಲ ಅಂತೇಳಿ ಅದೇ ಒಂದು ನೆಪ ಮಾಡ್ಕೊಂಡು ಕೂತಿದ್ದ. ಸೊ ಇಷ್ಟೇ ಅಲ್ವಾ, ಏನಾಗಲ್ಲ ಹೋಗು ಅಂತೇಳಿ ಸಮಾಧಾನ ಮಾಡಿ ಕಳಿಸಿದ್ದಾಯ್ತು ಇವತ್ತು ಅವನನ್ನು. ಮಕ್ಕಳು ನಿಮ್ಮ ಮನೆಗಳಲ್ಲೂ ಇದೇ ರೀತಿ ಮಾಡ್ತಾರಾ ಅಥವಾ ನನ್ನ ಮಗ ಮಾತ್ರ ಹೀಗೆ ಮಾಡ್ತಾನ, ಹಠ ಮಾಡಿರ್ತಾನ ಸ್ಕೂಲ್ಗೆ ಹೋಗೋಕ್ಕೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಸೊ ನಿಮ್ಮ ಮನೇಲೂ ಈ ರೀತಿ ಹಠ ಮಾಡೋ ಮಕ್ಕಳಿದ್ರೆ ನನಗೆ ಹೇಳಿ, ಕಮೆಂಟ್ ಮಾಡಿ. ಸೊ ನಾನಿಲ್ಲಿ ಬೀನ್ಸು ಮತ್ತು ಕ್ಯಾರೆಟ್ನ, ಬೀನ್ಸ್ ಆಲ್ರೆಡಿ ಹೆಚ್ಕೊಂಡಾಯಿತು. ಇವಾಗ ಕ್ಯಾರೆಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಫ್ರೈಡ್ ರೈಸು. ಹಾಗಾಗಿ ನಾನೇನಾದರೂ ಕ್ಯಾರೆಟ್ ಸ್ವಲ್ಪ ದಪ್ಪ ಇದ್ದರೆ ಈ ರೀತಿ ಮೂರು ಭಾಗ ಮಾಡಿಕೊಂಡು ಅದನ್ನು ಈ ರೀತಿ ಪೀಸಸ್ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ತೀನಿ, ನೀಟಾಗಿ ಬರುತ್ತೆ ಒಂದೇ ಸಮವಾಗಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೇಳಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಬೇಗನೂ ಆಗುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಒಂದೊಂದೇ ಕಟ್ ಮಾಡೋದಕ್ಕಿಂತ. ಹಾಗೆ ನಿನ್ನೆ ಮಾರ್ಕೆಟಲ್ಲಿ ನಾನು ಸ್ವಲ್ಪ ಇದು ಈರುಳ್ಳಿ ಕಾವು ಅಂತ ಕರೀತಾರೆ ನಮ್ಮ ಹಳ್ಳಿ ಕಡೆ, ಆನಿಯನ್ ಫ್ಲವರ್ ಬರುತ್ತಲ್ವ ಅದನ್ನು, ಸೊ ಅದನ್ನು ಸ್ವಲ್ಪ ತಂದಿದ್ದೆ. ಇದು ಹಿಂದ್ಗಡೆ ಎಲ್ಲ ಬಲ್ತೋಗ್ಬಿಟ್ಟಿತ್ತು, ಹಾಗಾಗಿ ಫ್ರಂಟಲ್ಲಿ ಏನು ಸಿಗುತ್ತೆ ಅದು ಎಳೆಯದಾಗಿತ್ತು, ಅದನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಯಾಕೆ ಎಲ್ಲ ತರಕಾರಿಗಳನ್ನೂ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಎಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ವಾಶ್ ಮಾಡ್ಕೊಳ್ತೀನಿ. ಆಮೇಲೆ ನನಗೆ ಸಪ್ರೇಟ್ ಸಪ್ರೇಟಾಗಿ ಯಾವ್ಯಾವ ತರಕಾರಿ ಹಾಕಿದ್ದೀನಿ ಅಂತೇಳಿ ತೋರ್ಸೋಕ್ಕಾಗಲ್ಲ. ಟೋಟಲಾಗಿ ನಾನಿಲ್ಲಿ ಕ್ಯಾಪ್ಸಿಕಮು, ಬೀನ್ಸು, ಕ್ಯಾರೆಟು ಮತ್ತು ಆನಿಯನ್ ಫ್ಲವರ್ನ ಹಾಕ್ಕೊಂಡಿದ್ದೀನಿ.
ಎಲ್ಲದನ್ನು ಕೂಡ ಒಂದು ಬೌಲಲ್ಲಿ ಹಾಕಿ ಅದರಲ್ಲೇ ಒಟ್ಟಿಗೆ ತೊಳ್ಕೊತೀನಿ. ಅದರ ಜೊತೆಗೆ ನಾನಿಲ್ಲಿ ಬೆಳ್ಳುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನಿಲ್ಲಿ, ಚಿಕ್ಕದಾದರೆ ಎರಡು ತೊಗೊಳ್ಬೋದು. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಆ ಬೆಳ್ಳುಳ್ಳಿ ಬಾಯಿಗೆ ಸಿಕ್ಕಿದಾಗ ಅದ್ರ ಫ್ಲೇವರ್ ಸಖತ್ತಾಗಿರುತ್ತೆ. ಫ್ರೈಡ್ ರೈಸ್ಗೆ ಮತ್ತು ಗೋಬಿ ಮಂಚೂರಿಯನ್ಗೆ ಈ ರೀತಿ ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ತರಕಾರಿಗಳೆಲ್ಲ ಕಟ್ ಮಾಡಿಟ್ಟಿದ್ದೆ ಅಲ್ವಾ, ಆ ತರಕಾರಿಗಳನ್ನ ಈ ರೀತಿ ಒಟ್ಟಿಗೆ ಹಾಕ್ಕೊಂಡು ಅಥವಾ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ತರಕಾರಿಗಳೆಲ್ಲ ಕಟ್ ಮಾಡಿ ಇಟ್ಕೊಳ್ಬಿಟ್ರೆ ಬೇಗ ಬೇಗ ತಿಂಡಿ ಮಾಡಾಕ್ಬಿಡುತ್ತೆ. ಅಥವಾ ನೈಟ್ ಏನಾದರೂ ಟೈಮ್ ಇದ್ದರೆ ಕಟ್ ಮಾಡಿ ನೈಟ್ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಟ್ರೆ ಇನ್ನೂ ಈಸಿ ಆಗುತ್ತೆ ಬೆಳಗ್ಗೆ ಎದ್ದು ತಿಂಡಿ ಮಾಡಲಿಕ್ಕೆ. ಫ್ರೈಡ್ ರೈಸ್ ಮಾಡಲಿಕ್ಕೆ ಒಂದು ದೊಡ್ಡ ಸೈಜ್ದು ಬಾಣಲೆ ಬೇಕಾಗತ್ತೆ. ಹಾಗಾಗಿ ನಾನಿಲ್ಲೊಂದು ನಮ್ಮನೇಲಿ ಸ್ಟೀಲ್ದು ಕಡಾಯಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಕಟ್ ಮಾಡಿದ್ನಲ್ವ, ಆ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಆದಷ್ಟು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ. ಬೆಳ್ಳುಳ್ಳಿ ಇಷ್ಟು ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಅಂದರೆ ಕಂಪ್ಲೀಟಾಗಿ ನಾವು ಬೇರೆ ಎಲ್ಲ ಮಾಡ್ಕೊಳ್ತೀವಲ್ವ, ಫ್ರೈ ಮಾಡ್ಕೊಳ್ತೀವಲ್ವ, ಆ ಅಷ್ಟೊಂದೇನು ಮಾಡೋದು ಬೇಕಾಗಲ್ಲ. ಫ್ರೈಡ್ ರೈಸ್ ಹಾಕಿರೋದ್ರಿಂದ ನಾವು ಸ್ವಲ್ಪ ಒಂದು ಏಯ್ಟಿ ಫೈವ್ ಪರ್ಸೆಂಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ತರಕಾರಿಗಳನ್ನ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಎಲ್ಲದನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತರಕಾರಿ ಬೇಯೋದಕ್ಕೆ ಎಷ್ಟು ಉಪ್ಪು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮತ್ತೆ ರೈಸ್ ಹಾಕಿದ ಮೇಲೆ ಇನ್ನೊಂದು ಸಲ ಉಪ್ಪನ್ನು ಹಾಕ್ಕೊಳ್ಬೋದು. ಇವಾಗ ತರಕಾರಿ ಬೇಯೋದಕ್ಕೆ ಮಾತ್ರ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತರಕಾರಿ ಕ ಕರೆಕ್ಟಾಗಿ ಒಂದೇ ಸಮನಾಗಿ ಬೇಯುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಳ್ತೀನಿ ನಾನು. ಆ ತರಕಾರಿ ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಅನ್ನ ಮಾಡಿಟ್ಟಿದ್ನಲ್ವ, ಆ ಅನ್ನನ ಸ್ವಲ್ಪ ತೆಗೆದು ಒಂದು ಬೌಲಲ್ಲಿ ಹಾಕಿಡ್ತೀನಿ. ಸ್ವಲ್ಪ ಅದು ತಣ್ಣಗಾದರೆ ನಮಗೆ ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಅಂದರೆ ಸ್ವಲ್ಪ ಬಿಸಿದನ್ನೇ ಹಾಕಿ ಮಿಕ್ಸ್ ಮಾಡಿದ್ರೆ ಮುದ್ದೆ ಮುದ್ದೆ ಆ ಥರ ಆಗಿಬಿಡುತ್ತೆ. ಹಾಗಾಗಿ ಯಾವುದೇ ನಾವು ಈ ರೀತಿ ಫ್ರೈಡ್ ರೈಸ್ ಮಾಡಬೇಕಾದ್ರೆ ಸ್ವಲ್ಪ ಅನ್ನನ ಹಾರಕ್ಕಿಡಬೇಕಾಗತ್ತೆ. ಅದರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕೋದ್ರಿಂದ ಅದು ಕೂಡ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ತರಕಾರಿಗಳೆಲ್ಲ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಏಯ್ಟಿ ಪರ್ಸೆಂಟ್ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಅನ್ನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಅನ್ನದ ಮೇಲೆ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನು ನಾನಿಲ್ಲಿ ಸೋಯಾ ಸಾಸು, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ವಿನೆಗರ್ನ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಕಟ್ ಮಾಡಿರ್ತಕ್ಕಂಥ, ಇವಾಗ ತಾನೇ ಕಟ್ ಮಾಡಿದ್ದೆ ಅಲ್ವಾ, ಆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ನಾನು ತರಕಾರಿನ ಬೇಯಿಸಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ, ಮತ್ತು ನಾನು ನೋಡಿಬಿಟ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಏಕೆ ಅಂತಂದರೆ ತುಂಬ ಉಪ್ಪಾದರೆ ಸಾಸ್ಗಳಲ್ಲೆಲ್ಲ ಉಪ್ಪಿನಂಶ ಇರುತ್ತೆ. ಹಾಗಾಗಿ ಒಂದು ಸಲ ಚೆಕ್ ಮಾಡಿ ಆಮೇಲೆ ಉಪ್ಪನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಎಲ್ಲ ಚೆನ್ನಾಗಿ ಈಗ ಮಿಕ್ಸ್ ಆಗಿದೆ, ಫ್ರೈಡ್ ರೈಸ್ ಕೂಡ ರೆಡಿಯಾಗಿದೆ. ಸೊ ಅವನಿಗೆ ನಾನು ಅವನಿಗೆ ಸ್ಕೂಲ್ಗೆ ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿದೆ, ಎಂಟು ಕಾಲು ಎಂಟು ಗಂಟೆ ಅಷ್ಟರಲ್ಲಿ ತಿಂಡಿ ಕೂರಿಸ್ಬಿಡ್ಬೇಕಾಗಿತ್ತು. ಹಾಗಾಗಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಅವನಿಗೆ ತಿಂಡಿಗೆ ಹಾಕ್ಕೊಟ್ಟು ಮತ್ತು ಇನ್ನೂ ಸ್ನ್ಯಾಕ್ಸ್ ರೆಡಿಯಾಗಿಲ್ಲ, ಸ್ನ್ಯಾಕ್ಸ್ ರೆಡಿ ಮಾಡಬೇಕು. ಇವತ್ತು ಗುರುವಾರ ಆಗಿರೋದ್ರಿಂದ ಅವ್ರ ಸ್ಕೂಲಲ್ಲಿ ನಮಗೆ ಟೈಮ್ ಟೇಬಲ್ ಕೊಟ್ಟಿದ್ದಾರೆ, ಯಾವ್ಯಾವತ್ತು ಯಾವ್ಯಾವ ಸ್ನ್ಯಾಕ್ಸ್ ಕೊಡಬೇಕು ಅಂತೇಳಿ. ಇವತ್ತು ಬಂದುಬಿಟ್ಟು ಮೊಳಕೆ ಕಾಳನ್ನು ಕೊಡಬೇಕು. ಸೊ ಇಲ್ಲಿ ಹೆಸ್ರು ಕಾಳು ಮೊಳಕೆ ಬರ್ಸಿದ್ದಿದೆ, ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟು ಹಾಗೆ ಸೌತೆಕಾಯಿನ ಮಿಕ್ಸ್ ಮಾಡೋಣ ಅಂತೇಳಿ ತೊಗೊಂಡಿದ್ದೀನಿ. ಸೋಹನ್ಗೆ ಆ್ಯಕ್ಚುಲಿ ಕ್ಯಾರೆಟು ಸೌತೆಕಾಯಿ ಏನೂ ಹಾಕ್ಕೊಡ್ದು, ಹಾಗೆ ಕಾಳಿಗೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಕೊಡು ಅಂತ ಹೇಳ್ತಾನೆ. ಹಾಗೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಇದನ್ನು ಲೈಟಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಡ್ತೀನಿ. ಇದು ಹಾಕಿದ್ರೆ ಅವನು ಇಷ್ಟಪಡೋದಿಲ್ಲ, ಬರೀ ಕಾಳನ್ನೇ ಕೊಡಬೇಕು ಅವನಿಗೆ. ಹಾಗಾಗಿ ನಾನಿಲ್ಲಿ ಟೂ ಪಾರ್ಟ್ನ ಮಾಡಿಕೊಂಡು ಅವನಿಗೆ ಅವನಿಗೆ ಬೆ ಸಪ್ರೇಟ್ ಸ್ನ್ಯಾಕ್ಸು ಮತ್ತು ನನಗೆ ಸಪ್ರೇಟಾಗಿ ಎರಡು ಪಾರ್ಟ್ ಮಾಡಿಕೊಂಡು ನಾನಿಲ್ಲಿ ಮಾಡ್ತೀನಿ. ಹಾಗೆ ಕ್ಯಾರೆಟ್ನ ನಾನಿಲ್ಲಿ ಚಿಕ್ಕದು ಹೋಲಿರುತ್ತಲ್ವ ಆ ಕಡೆ ತುರಿದಿಟ್ಕೊಳ್ತಾ ಇದ್ದೀನಿ. ಸೌತೆಕಾಯಿನೂ ಕೂಡ ಅಷ್ಟೇ, ಅದನ್ನು ತುರಿಯೋದಕ್ಕೆ ಹೋಗೋದಿಲ್ಲ, ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಸಣ್ಣದಾಗಿ ಕಟ್ ಮಾಡೋಕ್ಕೆ ಈ ರೀತಿ ನಾವು ಫಸ್ಟು ಈ ರೀತಿ ಕಟ್ ಮಾಡಿಕೊಂಡ್ರೆ ಸಣ್ಣದಾಗಿ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾರ್ಯಾರೆಲ್ಲ ಡಯಟ್ ಮಾಡ್ತಾ ಇರ್ತೀರಾ, ಯಾರ್ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ, ಅವರು ಮಾರ್ನಿಂಗು ತಿಂಡಿಗೆ ಇದೊಂದು ರೆಸಿಪಿನ ನೀವು ಮಾಡ್ಕೊಳ್ಬೋದು. ತಿಂಡಿ ಸ್ಕಿಪ್ ಮಾಡಿ ಈ ರೀತಿ ಒಂದು ತಿಂಡಿನ ತಿಂದ್ಕೊಂಡ್ರೆ ಸ್ನ್ಯಾಕ್ಸು ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ನಾನಿಲ್ಲಿ ನಾವಾಗಲೇ ಹೇಳ್ದಂಗೆ ಎರಡು ಪಾರ್ಟ್ ಮಾಡ್ಕೊಂಡಿದ್ದೀನಿ. ಅವನಿಗೆ ಸ್ವಲ್ಪ ಸ್ವಲ್ಪ ಹಾಕಬೇಕು ಅಷ್ಟೇ, ಇದು ಕೂಡ ಜಾಸ್ತಿ ಆಯಿತು ಅಂತ ಹೇಳ್ತಾನೆ. ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅವನದು ಸ್ನ್ಯಾಕ್ಸ್ ರೆಡಿ. ಇದಕ್ಕಿನ್ನೇನೂ ಮಿಕ್ಸ್ ಮಾಡೋಂಗಿಲ್ಲ, ಈರುಳ್ಳಿ ಹಾಕೋಂಗಿಲ್ಲ, ಏನಿಲ್ಲ. ಮತ್ತು ಇದು ಸಪ್ರೇಟು, ಇದು ನಾನು ನಾನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ, ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಸೋಹನ್ನ ಸ್ಕೂಲಿಗೆ ಕಳಿಸಿ ನಾನು ಕೂಡ ರೆಡಿಯಾಗಿದ್ದೀನಿ. ಇವಾಗ ನನಗೆ ಒಂದು ಕಾಲು ಗಂಟೆ ಟೈಮ್ ಇತ್ತು, ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಹೆಸ್ರು ಕಾಳನ್ನ ತಿಂದೋಗೋಣ ಅಂತೇಳಿ ಕೂತಿದ್ದೀನಿ. ನನಗಂತೂ ತುಂಬ ಇಷ್ಟ ಆಗುತ್ತೆ ಮೊಳಕೆ ಬರ್ಸಿದ ಹೆಸ್ರು ಕಾಳು ಅಂತ ಅಂದರೆ. ಸೊ ಈ ಲೈಟಾಗಿರ್ತಕ್ಕಂಥ ತಿಂಡಿನ ತಿಂದ್ಕೊಂಡು ನಾನು ಡ್ಯೂಟಿಗೆ ಹೊರಡ್ತೀನಿ. ಇನ್ನು ನಾನು ನಿಮಗೆ ಸಂಜೆ ಸಿಗ್ತೀನಿ, ಮುಗಿಸ್ಕೊಂಡು ಬಂದು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಲಾಗ್ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಬಂದ ತಕ್ಷಣ ಸ್ವಲ್ಪ ಟಯರ್ಡ್ ಆದಂಗೆ ಆಗಿರುತ್ತೆ, ರೆಸ್ಟ್ ಮಾಡೋಕ್ಕೆ ಹೋಗ್ಬಿಡ್ತೀನಿ. ಹಾಗಾಗಿ ಕೆಲವೊಂದು ಸರಿ ಮಾರ್ನಿಂಗ್ ಲಾಗ್ ಅಷ್ಟೇ ಹಾಕಿರ್ತೀನಿ.
ಸೊ ಇದು ಸಂಜೆ ನಾನು ವಾಪಸ್ ಮನೆಗೆ ಬಂದಿದ್ದೀನಿ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಕಂಟಿನ್ಯೂ ಮಾಡ್ತೀನಿ ಲಾಗು. ಸೋಹನ್ಗೆ ಹೋಮ್ವರ್ಕ್ ಮಾಡಿಸೋಣ ಅಂತೇಳಿ ಕೂತ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾಳೆ ರಜೆ ಇದೆ ಅವನಿಗೆ, ರಿಪಬ್ಲಿಕ್ ಡೇ ಇರೋದ್ರಿಂದ. ಅವ್ರ ಸ್ಕೂಲಲ್ಲಿ ಕಿಂಡರ್ ಗಾರ್ಡನ್ ಮಕ್ಕಳಿಗೆ ಸಪ್ರೇಟ್ ಇನ್ನೊಂದು ದಿನ ಮಾಡ್ತಾರೆ. ಈ ಟೈಮಲ್ಲಿ ಅವ್ರಿಗೆಲ್ಲ ರಜೆ ಕೊಟ್ಬಿಡ್ತಾರೆ. ಅವನಿಗೆ ರಜೆ ಇದೆ ಅಂತ ಹೇಳಿದ್ರೆ ಹೋಮ್ವರ್ಕ್ ನಾಳೆ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ಅವನಿಗೇನು ಹೇಳಿಲ್ಲ ನಾನು ರಜೆ ಇದೆ ಅಂತ ಹೇಳ್ಬಿಟ್ಟು, ಫಸ್ಟು ಹೋಮ್ವರ್ಕ್ ಮುಗಿಸ್ಬಿಡ್ಲಿ ಅಂತೇಳಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಆದ್ರೂ ಹೋಮ್ವರ್ಕ್ ಮಾಡಿ ಆದಮೇಲೆ ನೆನಪು ಮಾಡ್ಕೊಂಡು ಬಂದಿದ್ದ. ಅವ್ರ ಕ್ಲಾಸ್ ಟೀಚರ್ ಹೇಳಿದ್ರಂತೆ ನಾಳೆ ರಜಾ ಅಂತ. ಅಮ್ಮ ಮ್ಯಾಮ್ಗೊಂದ್ಸರಿ ಫೋನ್ ಮಾಡು, ನೀನು ರಜೆ ಇಲ್ಲ ಅಂತ ಹೇಳ್ತಾ ಇದೀಯಾ, ಮ್ಯಾಮ್ ರಜಾ ಅಂತ ಹೇಳಿದ್ರು, ಒಂದು ಸಲ ಫೋನ್ ಮಾಡು ಮಾಡು ಅಂತ. ಆಮೇಲೆ ಹೇಳಿದೆ ಅವನಿಗೆ, ಹೋಮ್ವರ್ಕ್ ಎಲ್ಲ ಮಾಡಾಗಿತ್ತಲ್ವ, ಇಲ್ಲ ಚಿನ್ನಿ ನಾಳೆ ರಜೆ ಇದೆ ಅಂತೇಳಿ ಖುಷಿಯಾಗಿ ಹೋಗ್ಬಿಟ್ಟ. ನಾಳೆ ರಿಪಬ್ಲಿಕ್ ಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಹೋಗಬೇಕಿತ್ತು. ಅಂದರೆ ಒಂದು ಏಳು ಮುಕ್ಕಾಲಿಗೆ ಅಲ್ಲಿ ಹೋಗಬೇಕು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನನಗೆ ತಲೆ ಸ್ನಾನ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮತ್ತು ನಾನು ತಲೆಗೆ ಎಣ್ಣೆ ಕೂಡ ಏನೂ ಹಾಕಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಹೇರ್ ಪ್ಯಾಕಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವಾಗ ಮಾಡ್ತಾ ಇರ್ತಕ್ಕಂಥ ಹೇರ್ ಪ್ಯಾಕ್ ಬಂದ್ಬಿಟ್ಟು ತುಂಬ ಹೆಲ್ದಿ, ಹೇರ್ ಬಂದು ತುಂಬಾ ಶೈನಿಂಗ್ ಆಗಿರುತ್ತೆ. ಯಾವುದಾದ್ರೂ ಫಂಕ್ಷನ್ಸ್ಗೆ ಹೋಗಬೇಕಾದ್ರೆ ಈ ರೀತಿ ಒಂದು ನೈಟ್ ಹೇರ್ ಪ್ಯಾಕ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಲೋಳೆ ಸರನ ಕಿತ್ಕೊಂಡು ಬಂದು ಅದರ ಲೋಳೆನ ತೆಗೆದು ಜಾರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಬೀಟ್ರೋಟನ್ನು ತೊಗೊಂಡಿದ್ದೀನಿ. ಬೀಟ್ರೋಟ್ದು ಮೇಲ್ಗಡೆ ಸಿಪ್ಪೆ ಎಲ್ಲ ಈ ರೀತಿ ತೆಗೆದುಬಿಟ್ಟು ಅದನ್ನು ಕಟ್ ಮಾಡಿ ಸೇಮ್ ಜಾರಲ್ಲಿ ನಾನು ಹಾಕ್ಕೊಳ್ತೀನಿ. ಇದನ್ನು ಮೆಹಂದಿಗೆ ಸೇರಿಸಿ ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ. ಸೊ ನಾನು ಮೇ ಯೂಶ್ವಲಿ ಎಣ್ಣೆ ಪೌಡರ್ಗೆ ಸೇರಿಸ್ಕೊಳ್ತೀನಿ. ಇವತ್ತು ತುಂಬ ಟೈಮ್ ಇರಲಿಲ್ಲ, ಹಾಗಾಗಿ ಬರೀ ಇಷ್ಟನ್ನೇ ಮಾಡ್ಕೊಳ್ತಾ ಇದ್ದೀನಿ. ಶೈನಿಂಗ್ ಆಗಿರುತ್ತೆ ಹೇರ್. ಇನ್ಮೇಲೆ ಪ್ರತಿದಿನ ಲಾಗಲ್ಲಿ ನಾನು ಒಂದು ಬ್ಯೂಟಿ ಟಿಪ್ಪು ಅಥವಾ ಒಂದು ಹೆಲ್ತ್ ಟಿಪ್ಸ್ನ ಪ್ರತಿದಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಈ ವಿಡಿಯೋನು ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಜಾರಲ್ಲಿ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಸೊ ನಾನು ಏನು ಟಿಪ್ಸ್ನ ಶೇರ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ, ನಿಮಗೆ ಯಾವ ಥರ ಹೆಲ್ತ್ ಟಿಪ್ಸ್ ಬೇಕು, ಬ್ಯೂಟಿ ಟಿಪ್ಸ್ ಬೇಕು ಅಂತೇಳಿ ನನ್ನ ಹತ್ರ ಒಂದು ಕಮೆಂಟ್ ಮಾಡಿ ಕೇಳಿದರೆ ನನಗೂ ಯಾವ ಥರ ಟಿಪ್ಸ್ ಕೊಡಬೇಕು ಅಂತೇಳಿ ಒಂದು ಐಡಿಯಾಸ್ ಬರುತ್ತೆ. ಸೊ ದಯವಿಟ್ಟು ಕಮೆಂಟ್ ಮಾಡಿ ಯಾವ ಥರ ಟಿಪ್ಸ್ ಬೇಕು ಅಂತೇಳಿ. ಹಾಗೆ ನಾನಿಲ್ಲಿ ಬೀಟ್ರೋಟ್ನ ನುಣ್ಣದಾಗಿ ರುಬ್ಕೊಂಡು ಬಂದಿದ್ದೀನಲ್ವ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಜಾರಲ್ಲಿ ತುಂಬ ಪೇಸ್ಟು ಮಿಕ್ಕಿರುತ್ತೆ, ಅದಕ್ಕೆ ಜಾಸ್ತಿ ನೀರು ಹಾಕ್ಕೊಂಡು ವೇಸ್ಟ್ ಆಗುತ್ತೆ ಅಂತೇಳಿ ಹಾಕ್ಕೊಂಡ್ರೆ ತುಂಬ ತೆಳುವಾಗಿ ಹೋಗುತ್ತೆ. ಆಮೇಲೆ ಅದು ಮೇಲೆಲ್ಲ ಹರಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನಾವು ತಲೆಗೆ ಹಚ್ಚಿದಾಗ. ಹಾಗಾಗಿ ಲೈಟಾಗಿ ಹಾಕ್ಕೊಳ್ಬೇಕು. ಇದ್ರ ಜೊತೆಗೆ ನಾನು ಒಂದು ಟೀ ಸ್ಪೂನಷ್ಟು ಬಾದಾಮ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಬಾದಾಮ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕು ಅಂದರೆ ವಿಟಮಿನ್ ಇ ಕ್ಯಾಪ್ಸೂಲ್ ಬರುತ್ತಲ್ವ, ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಇದಕ್ಕೆ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಹಳ್ಳಾಡಿಸ್ಕೊಂಡು ಆ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಸೊ ಇವಾಗ ಹೇರ್ ಪ್ಯಾಕ್ ರೆಡಿಯಾಗಿದೆ. ತುಂಬಾ ಸಿಂಪಲ್ಲು, ಮನೇಲಿ ಇರ್ತಕ್ಕಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ರೆಡಿ ಮಾಡ್ಕೊಳ್ಬೋದಾದಂಥ ಒಂದು ಹೇರ್ ಪ್ಯಾಕ್ ಇದು. ಇದನ್ನು ಇವಾಗ ನಾನು ನೋಡಿ ಹೇರ್ಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಾನು ನಾನು ಏನು ಇವಾಗ ಹಾಕಿದ್ದೀನಿ ಡ್ರೆಸ್ಸು, ಅದನ್ನು ಹೆನ್ನ ಪೌಡರ್ ಹಾಕಿದಾಗ ಈ ರೀತಿ ಏನಾದರೂ ಹೇರ್ ಪ್ಯಾಕ್ ಮಾಡಿದಾಗ ಹಾಕ್ಕೊಳ್ಳೋದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಮೇಲೆಲ್ಲ ಹರಿದ್ರೆ ನಾವು ಹಾಕಿರೋ ಡ್ರೆಸ್ನಲ್ಲೇ ತುಂಬಾ ಹಾಳಾಗುತ್ತೆ. ಹಾಗಾಗಿ ಈ ರೀತಿ ಒಂದು ಸಪ್ರೇಟಾಗಿ ನಾನು ಮೇಂಟೈನ್ ಮಾಡ್ತೀನಿ. ಸೊ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ನಿನ್ನೆ ಶಾಪಿಂಗ್ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ ಲೈಟು, ಆ ಲೈಟು ರೂಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಒಂದು ಗಂಟೆಗಳ ಕಾಲ ಇದೆ ಹೀಗೆ ಬಿಟ್ಬಿಟ್ಟು ಆಮೇಲೆ ಹೋಗಿ ಶಾಂಪೂ ಹಾಕಿ ಸ್ನಾನ ಮಾಡಿದರೆ ಆಯಿತು. ನಾನು ಮುಂದಿನ ಲಾಗಲ್ಲಿ ತಲೆ ಕೂದಲು ಹೇಗಾಗಿದೆ ಅಂತೇಳಿ ತೋರಿಸ್ತೀನಿ. ಈಗ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರೆಲ್ಲ ಫಾಲೋ ಮಾಡೋದು ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.